Welcome to Paru YouTube channel. ಜೀವನದಲ್ಲಿ ಎಂದಿಗೂ ಸಾಧಕರ ಸಹವಾಸವನ್ನು ಮಾಡದಿದ್ದರೂ ಪರವಾಗಿಲ್ಲ, ಆದರೆ ಸಮಯ ಸಾಧಕರ ಸಹವಾಸವನ್ನು ಎಂದಿಗೂ ಮಾಡಬೇಡಿ. ಕೋಪದ ಮಾತುಗಳ ಹಿಂದೆ ಕಾಳಜಿ ಇರುತ್ತದೆ, ಬಣ್ಣದ ಮಾತುಗಳ ಹಿಂದೆ ಸ್ವಾರ್ಥವಿರುತ್ತದೆ. ಕಣ್ಣೀರು ಭಾರವಾಗಿರುವುದಿಲ್ಲ, ಆದರೆ ಅದು ಹೊರಗೆ ಬಂದಾಗ ಮನಸ್ಸು ಹಗುರವಾಗುತ್ತದೆ. ನಿನ್ನ ಸಾಧನೆಯ ಹಿಂದೆ ಎಲ್ಲರೂ ಇರುತ್ತಾರೆ, ಆದರೆ ನಿನ್ನ ಸೋಲಿನ ಹಿಂದೆ ನಿಲ್ಲುವವರು ನಿನ್ನನ್ನು ಹೆತ್ತವರು ಮಾತ್ರ. ಕಾಲ ಕೆಟ್ಟಿತೆಂದು ಜನರು ಹೇಳುತ್ತಾರೆ, ಆದರೆ ಕೆಟ್ಟಿರುವುದು ಕಾಲವಲ್ಲ, ಜನರ ಆಚಾರ ವಿಚಾರಗಳು ಮಾತ್ರ. ಮನದ ಸಂತೋಷ ಯಾವಾಗಲೂ ಮನೆಯ ವಾತಾವರಣದ ಮೇಲೆ ನಿರ್ಧಾರವಾಗಿರುತ್ತದೆ. ಯಾರಾದರೂ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡಿದಾಗ ಬೇಸರ ಮಾಡಿಕೊಳ್ಳಬೇಡಿ, ಏಕೆಂದರೆ ಅದು ಅವರ ಯೋಚನೆಯನ್ನು ತೋರಿಸುತ್ತದೆಯೇ ಹೊರತು ನಿಮ್ಮ ವ್ಯಕ್ತಿತ್ವವನ್ನಲ್ಲ. ವಾದವಿರುವ ಮಾತಿಗಿಂತ ಸ್ವಾದವಿರುವ ಮೌನವೇ ಉತ್ತಮ. ನಾವು ಮಾಡುವ ಚಿಂತನೆಗಳಿಂದ ಜಗತ್ತನ್ನು ಗೆಲ್ಲಬಹುದೇ ವಿನಃ ಚಿಂತೆಗಳಿಂದಲ್ಲ. ನಿಮ್ಮನ್ನು ನಂಬಿದವರಿಗೆ ಪ್ರಾಣ ಕೊಡುವ ಅಗತ್ಯವಿಲ್ಲ, ಪ್ರಾಣ ಇರುವವರೆಗೂ ನಂಬಿಕೆ ದ್ರೋಹ ಮಾಡದಿದ್ದರೆ ಸಾಕು. ಹೃದಯವಂತಿಕೆ ಇಲ್ಲದಿರುವಾಗ ಬುದ್ಧಿವಂತಿಕೆ ಎಷ್ಟಿದ್ದರೂ ಪ್ರಯೋಜನವಿಲ್ಲ. ಪ್ರಾರ್ಥನೆ ಮಾಡುವ ತುಟಿಗಳಿಗಿಂತ ದಾನ ಮಾಡುವ ಕೈಗಳು ಹೆಚ್ಚು ಪವಿತ್ರವಾಗಿರುತ್ತದೆ. ನಮ್ಮನ್ನು ನೋಯಿಸಿದವರಿಗೆ ಧನ್ಯವಾದ ತಿಳಿಸೋಣ, ಏಕೆಂದರೆ ಅವರು ನಮ್ಮನ್ನು ಹೆಚ್ಚು ಬಲಿಷ್ಠರನ್ನಾಗಿಸಿದ್ದಾರೆ. ಪ್ರಯತ್ನ ಸಣ್ಣದಾಗಿದ್ದರೂ ಪರವಾಗಿಲ್ಲ, ನಿರಂತರವಾಗಿದ್ದರೆ ದೊಡ್ಡ ದೊಡ್ಡ ಸಾಧನೆಗಳನ್ನು ಸುಲಭವಾಗಿ ಮಾಡಬಹುದು. ಸಾಗರದ ಅಲೆಗಳು ಎಷ್ಟೇ ಭೋರ್ಗರೆದು ಸದ್ದು ಮಾಡಿದರೂ ಸಾಗರದ ತಳಭಾಗ ತುಂಬ ಪ್ರಶಾಂತವಾಗಿರುತ್ತದೆ. ಅದೇ ರೀತಿ ನಮ್ಮೊಳಗೆ ಎಷ್ಟೇ ನೋವು ದುಃಖಗಳಿದ್ದರೂ ನಗುನಗುತ್ತಾ ಜೀವಿಸೋಣ. ಭಾವನೆಗಳು ಪ್ರಯಾಣಿಕರಿದ್ದಂತೆ, ಅವುಗಳನ್ನು ಸುಮ್ಮನೆ ಬಂದು ಹೋಗಲು ಬಿಡಿ, ಹಿಡಿದಿಟ್ಟುಕೊಳ್ಳಬೇಡಿ. ಯಾರ ಮನಸ್ಸಿನಲ್ಲಿ ನಾನೇ ಸರಿ ಎನ್ನುವ ಅಹಂಕಾರವಿರುತ್ತದೆಯೋ ಅವರಿಗೆ ತಮ್ಮ ತಪ್ಪಿನ ಅರಿವಾಗುವುದಿಲ್ಲ. ಅರ್ಥ ಮಾಡಿಕೊಳ್ಳುವ ಮನಸ್ಸು, ಕ್ಷಮಿಸುವ ಗುಣ, ಕೈಜೋಡಿಸುವ ಸ್ನೇಹ, ಸಮಾಧಾನ ಮಾಡುವ ಒಂದು ಹೃದಯ, ಇವು ನಾವು ಸಂಪಾದಿಸಬಹುದಾದ ನಿಜವಾದ ಆಸ್ತಿಗಳು. ಯಾರಿಗೆ ಒಬ್ಬೊಂಟಿಯಾಗಿ ಮುನ್ನುಗ್ಗುವ ಧೈರ್ಯವಿರುತ್ತದೆಯೋ ಮುಂದೊಂದು ದಿನ ಅವರ ಹಿಂದೆ ಕೋಟ್ಯಂತರ ಜನರಿರುತ್ತಾರೆ.
ತಂದೆ ತಾಯಿ ಇಲ್ಲದವರು ಅನಾಥರಲ್ಲ, ತಂದೆ ತಾಯಿಯ ಬೆಲೆ ತಿಳಿಯದವರೇ ನಿಜವಾದ ಅನಾಥರು. ನಾವು ಏನು ಎಂಬುದನ್ನು ನಮ್ಮ ಆಯ್ಕೆಗಳೇ ತಿಳಿಸುತ್ತವೆ. ತನ್ನಲ್ಲಿ ನಂಬಿಕೆ ಇಲ್ಲದ ಮನುಷ್ಯ ಅದೃಷ್ಟದಲ್ಲಿ ನಂಬಿಕೆ ಇಡುತ್ತಾನೆ. ಯಾರೊಬ್ಬರಿಗಾಗಿಯೂ ಅಳಬೇಡಿ, ಅವರು ನಿಮ್ಮ ಕಣ್ಣೀರಿಗೆ ಯೋಗ್ಯರಲ್ಲ. ನಿಮ್ಮ ಕಣ್ಣೀರಿಗೆ ಯೋಗ್ಯರಾದವರು ನಿಮ್ಮನ್ನು ಅಳಲು ಬಿಡುವುದಿಲ್ಲ. ಸೋಲಿನ ಭಯಕ್ಕಿಂತ ಗೆಲ್ಲುವ ಬಯಕೆ ಹೆಚ್ಚಾದಾಗ ಮಾತ್ರ ಯಶಸ್ವಿಯಾಗಲು ಸಾಧ್ಯ. Thanks for watching.